ಹಾಯ್, ಹಲೋ, ನಮಸ್ಕಾರ ಎಲ್ರಿಗೂ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇದ್ದೀನಿ. ಯಾಕೆ ಅಂದರೆ ನಾನು ಸಹ ಚೆನ್ನಾಗಿದ್ದೀನಿ. ಇವತ್ತಿನ ಒಂದು ವಿಡಿಯೋದಲ್ಲಿ ಗಣಕೆ ಸೊಪ್ಪಿನ ಸಾಂಬಾರು ಹೇಗೆ ಮಾಡೋದು ಅಂತ ತಿಳಿಸ್ಕೊಡ್ತೀನಿ. ಇದು ನಮ್ಮ ಅತ್ತೆಯ ರೆಸಿಪಿ. ಕೆಮ್ಮು ಮತ್ತು ನೆಗಡಿ ಏನೇ ಇದ್ರೂ ಅಥವಾ ಜ್ವರ ಇದ್ರೂ, ಜ್ವರ ಬಂದೇ ಬರುತ್ತೆ ಸಮ್ಟೈಮ್ಸ್ ಕೆಮ್ಮು ನೆಗಡಿ ಜೊತೆ. ಆ ಟೈಮಲ್ಲಿ ನೀವು ಗಣಕೆ ಸೊಪ್ಪು ಸಾರು ಹಾಕ್ಕೊಂಡು ಬಿಸಿ ಬಿಸಿ ರೈಸ್ ಜೊತೆ ತಿಂತಾಯಿದ್ರೆ ನಿಮಗೆ ಆದಷ್ಟು ಬೇಗ ಕೆಮ್ಮು ನೆಗಡಿ ಜ್ವರ ಕಡಿಮೆ ಆಗುತ್ತೆ. ಮೊದಲಿಗೆ ಗಣಕೆ ಸೊಪ್ಪು 2 ಕಟ್ಟು, ಈರುಳ್ಳಿ 2 ಮೀಡಿಯಮ್ ಸೈಜು ರುಬ್ಬೋದಕ್ಕೆ, ಹಾಗೆಯೇ ಕೊತ್ತಂಬರಿ ಸೊಪ್ಪು 1 ಹಿಡಿ ಆಗುವಷ್ಟು, 2 ಮೀಡಿಯಮ್ ಸೈಜ್ ಟೊಮೊಟೊ, 10ರಿಂದ 15 ಕರ್ಬೇವಿನ ಸೊಪ್ಪು, 1 ಇಂಚು ಶುಂಠಿ, ಒಂದು ಹಾಫ್ ಕಪ್ ಆಗುವಷ್ಟು ಕಾಯಿ ತುರಿ. ಇಷ್ಟು ರುಬ್ಬೋದಕ್ಕೆ ಯೂಸ್ ಮಾಡಬೇಕು. ಒಗ್ಗರಣೆಗೆ ಈರುಳ್ಳಿ 2 ಮೀಡಿಯಮ್ ಸೈಜು, ಕೊತ್ತಂಬರಿ ಸೊಪ್ಪು, ಒಣಮೆಣ್ಸಿನ್ಕಾಯಿ. ಒಣಮೆಣ್ಸಿನ್ಕಾಯಿ ಸ್ವಲ್ಪನೇ ತೊಗೋಬೇಕು, ಯಾಕೆ ಅಂದರೆ ರುಬ್ಬುವಾಗ ಖಾರದ ಪುಡಿ ಅಥವಾ ಸಾಂಬಾರು ಪುಡಿಯನ್ನು ಹಾಕ್ಕೊಂಡು ರುಬ್ಬೋದಾದರೆ ಒಣಮೆಣ್ಸಿನ್ಕಾಯಿ ಒಂದು 2ರಿಂದ 3 ತೊಗೊಂಡ್ರೆ ಸಾಕು ಒಗ್ಗರಣೆಗೆ. ಈಗ ಅದ್ರ ಜೊತೆಗೆ ಬೆಳ್ಳುಳ್ಳಿನೂ ಒಳ್ಳೆ ಟೇಸ್ಟ್ ಕೊಡುತ್ತೆ ಗಣಕೆ ಸೊಪ್ಪು ಸಾರಿಗೆ. ಎಲ್ಲ ರುಬ್ಬುವಂತಹ ಮಿಶ್ರಣವನ್ನು ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ಸ್ವಲ್ಪ ನೀರನ್ನು ಹಾಕ್ಕೊಂಡು ನಂತರ 2 ಸ್ಪೂನ್ ಆಗುವಷ್ಟು ಸಾಂಬಾರು ಪೌಡರನ್ನು ಹಾಕ್ಕೊಂಡು, ಬೇಕಿದ್ದರೆ ನೀವು ಇನ್ನೊಂದು ಸ್ವಲ್ಪ ನೀರನ್ನು ಹಾಕ್ಕೋಬೋದು, ನೋಡ್ಕೊಂಡು ಹಾಕ್ಕೊಳ್ಳಿ. ತುಂಬ ತೆಳುವಾದರೆ ರುಬ್ಬಕ್ಕೆ ಕಷ್ಟ ಆಗುತ್ತೆ. ನೀರನ್ನು ಸ್ವಲ್ಪ ಕಡಿಮೆ ಪ್ರಮಾಣದಲ್ಲೇ ಹಾಕ್ಕೊಂಡ್ರೆ ಒಳ್ಳೆಯದು ರುಬ್ಬೋದಕ್ಕೆ. ಈ ಥರ ಫುಲ್ ಪೇಸ್ಟ್ ಆಗೋವರೆಗೂ ರುಬ್ಬಿಟ್ಟು ನಂತರ ಗಣಕೆ ಸೊಪ್ಪನ್ನು ಸಂಪೂರ್ಣವಾಗಿ ಮಿಕ್ಸಿ ಜಾರ್ಗೆ ತುಂಬಿ ಅಗೇನ್ ಅದು ಸಣ್ಣಗಾಗೋವರೆಗೂ ಚೆನ್ನಾಗಿ ರುಬ್ಬಬೇಕು. ತುಂಬ ಟೇಸ್ಟಿಯಾಗಿರುತ್ತೆ. ಗಣಕೆ ಸೊಪ್ಪನ್ನು ಬೇಯಿಸ್ಕೊಂಡು ರುಬ್ಬಿಟ್ಟು ಅದಾದಮೇಲೆ ಸಾಂಬಾರು ಮಾಡ್ಬೋದು. ಅದಲ್ಲದೆ ಈ ರೀತಿಯೂ ಮಾಡ್ಬೋದು. ಈ ರೀತಿ ಮಾಡಿದ್ರೂ ತುಂಬ ರುಚಿಕರವಾಗಿರುತ್ತೆ ಸಾಂಬಾರು. ಚೆನ್ನಾಗಿ ರುಬ್ಬಬೇಕು. ರುಬ್ಬಿದ ನಂತರ ಒಗ್ಗರಣೆಗೆ ಒಂದು ಪಾತ್ರೆಯನ್ನು ತಗೊಂಡು 2ರಿಂದ 3 ಸ್ಪೂನ್ ಆಯಿಲ್ ಹಾಕ್ಕೊಂಡು ಅದಕ್ಕೆ ಒಂದು ಹಾಫ್ ಸ್ಪೂನು ಅಥವಾ 1 ಸ್ಪೂನು ಸಾಸಿವೆನ ಹಾಕ್ಕೊಂಡು ನಂತರ ಒಂದು ಹಾಫ್ ಸ್ಪೂನು ಅಥವಾ 1 ಸ್ಪೂನು ಜೀರಿಗೆಯನ್ನು ಹಾಕಿ ಅದು ಸ್ವಲ್ಪ ಸಿಡಿದ ನಂತರ, ಕಾದ ನಂತರ 2ರಿಂದ 3 ಒಣಮೆಣ್ಸಿನ್ಕಾಯಿನ ಹಾಕೋಬೇಕು. ಒಂದು 3ರಿಂದ 4 ಪೀಸ್ ಬೆಳ್ಳುಳ್ಳಿ ಜಜ್ಜಿ ಅದನ್ನು ಹಾಕೋಬೇಕು. ಕರ್ಬೇವಿನ ಸೊಪ್ಪು ನಿಮ್ಗೆ ಎಷ್ಟು ಬೇಕೋ ಅಷ್ಟು ಹಾಕೋಬೋದು. ನಾನು ಒಂದು 10ರಿಂದ 15 ಹೇಳ್ಬೋದು, ಬಟ್ 15ರಿಂದ 20 ಆದರೂ ತೊಗೋಬೋದು, ನಿಮ್ಮಿಷ್ಟ. ಆನಿಯನ್ನು 2 ಮೀಡಿಯಮ್ ಸೈಜ್ದು ಉದ್ದುದ್ದಕ್ಕೆ ಕಟ್ ಮಾಡಿಕೊಂಡು ಒಗ್ಗರಣೆಗೆ ಹಾಕ್ಕೊಂಡು ಚೆನ್ನಾಗಿ ಬಾಡಿಸಬೇಕು.
ಬ್ರೌನಿಷ್ ಕಲರ್ ಬರೋವರೆಗೂ ಬಾಡಿಸ್ಬೇಕು. ಹಾಗಿದ್ದರೆ ಮಾತ್ರ ಸಾಂಬಾರು ರುಚಿಕರವಾಗುತ್ತೆ. ಯಾವುದೇ ತಿಂಡಿ ಆಗಿರ್ಬೋದು, ಸಾಂಬಾರಾಗಿರ್ಬೋದು, ಯಾವುದೇ ರೆಸಿಪಿ ಆಗಿರ್ಬೋದು, ನೀವು ಒಗ್ಗರಣೆಗೆ ಏನು ಹಾಕ್ತೀರಾ, ಈರುಳ್ಳಿ ಆಗಿರ್ಬೋದು, ತರಕಾರಿಗಳಾಗಿರ್ಬೋದು, ಎಷ್ಟು ಫ್ರೈ ಮಾಡ್ತೀರಾ, ಅದು ಮೆತ್ತಗಾಗೋವರೆಗೂ ಫ್ರೈ ಮಾಡಿದ್ರೆ, ಟೊಮೊಟೊ ಆಗಿರ್ಬೋದು, ನಿಮಗೆ ರೆಸಿಪಿ ತುಂಬ ಟೇಸ್ಟಿಯಾಗಿರುತ್ತೆ. ನಾರ್ಮಲ್ ನೀವು ಬೇಗ ಬೇಗ ಈರುಳ್ಳಿ ತರಕಾರಿ ಬೇಗ ಬೇಗ ಬೇಯಿಸಿ ನೀರಾಕಿ ಇದು ಮಾಡೋದಕ್ಕಿಂತ ಫ್ರೈ ಚೆನ್ನಾಗಾದಮೇಲೆ ನೀವು ಪ್ರಿಪೇರ್ ಮಾಡೋದು ಅದ್ಭುತವಾದ ಟೇಸ್ಟ್ ಕೊಡುತ್ತೆ. ನೋಡಿ, ಫ್ರೈ ಆದ ನಂತರ ರುಬ್ಬಿದ ಮಿಶ್ರಣವನ್ನು ಹಾಕೋಬೇಕು. ಅದಾದ ನಂತರ ಸ್ವಲ್ಪ ನೀರನ್ನು ಹಾಕೋಬೇಕು. ನಿಮಗೆ ತುಂಬ ಗಟ್ಟಿ ಬೇಕು ಸಾಂಬಾರು, ಸೊಪ್ಪಿನ ಸಾಂಬಾರು ಅಂತಂದರೆ ಸ್ವಲ್ಪ ಕಡಿಮೆ ನೀರು ಹಾಕ್ಕೊಳ್ಳಿ. ಮೀಡಿಯಮಾಗಿ ತೆಳು ಇರಬೇಕು ಅಂತಂದರೆ ಸ್ವಲ್ಪ ಹೆಚ್ಚಿಗೆ ನೀರು ಹಾಕ್ಕೊಳ್ಳಿ. ಅತಿಯಾಗಿ ತೆಳು ಇದ್ದರೆ ಯಾವುದೇ ಸಾಂಬಾರು ಚೆನ್ನಾಗಿರಲ್ಲ, ರುಚಿಯಾಗಿರಲ್ಲ. ನೋಡಿ, ಮೀಡಿಯಮಾಗಿ ಸಾಂಬಾರಿಗೆ ನೀರು ಹಾಕ್ಕೊಂಡ ನಂತರ ಒಂದು ಕುದಿ ಕುದ್ದ ನಂತರ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕೋಬೇಕು. ನಾರ್ಮಲಿ ಸಾಂಬಾರುಗಳಿಗೆ ಕಲ್ಲುಪ್ಪನ್ನು ಹಾಕ್ಕೊಂಡ್ರೆ ಚೆನ್ನಾಗಿರುತ್ತೆ ಟೇಸ್ಟು. ಚೆನ್ನಾಗಿ ಕುದಿಬೇಕು, ಕುದ್ರೇ ಟೇಸ್ಟ್ ಬರೋದು ಈ ಒಂದು ಗಣಕೆ ಸೊಪ್ಪಿನ ಸಾಂಬಾರು. ಚೆನ್ನಾಗಿ ಕುದಿ ಬರೋವರೆಗೂ ಬಾಡಿಸ್ತಾ ಇರಬೇಕು. ನೋಡಿ, ಸ್ವಲ್ಪ ಗಟ್ಟಿ ಅನ್ನಿಸ್ತು, ಅದಕ್ಕೋಸ್ಕರ ಇನ್ನೊಂದು ಸ್ವಲ್ಪ ನೀರನ್ನು ಹಾಕ್ಕೊಂಡ್ವಿ. ಆಗ್ತಾಯಿದೆ ಸಾಂಬಾರು. ಬಟ್ ತಕ್ಷಣಕ್ಕೆ ನೀವು ಆಫ್ ಮಾಡಿಬಿಟ್ರೆ ಅಷ್ಟು ಚೆನ್ನಾಗಿರೋದಿಲ್ಲ ಸಾಂಬಾರು. ಸ್ವಲ್ಪ ಬೇಯಬೇಕು, ಬೆಂದ ನಂತರವೇ ಚೆನ್ನಾಗಿರುತ್ತೆ ಸಾಂಬಾರು. ಒಂದು 5ರಿಂದ 10 ನಿಮಿಷ ಬೇಯಿಸಬೇಕು. ಅದರ ಫ್ಲೇವರು ಅಂತ ಅಂದರೆ ಹಸಿ ಸೊಪ್ಪಿನ ಸ್ಮೆಲ್ಲು ಹೋಗಬೇಕು. ಅದಾದ ನಂತರ ಚೆನ್ನಾಗಿ ಕುದ್ದ ನಂತರ ಟೇಸ್ಟ್ ಮಾತ್ರ ಅದ್ಭುತವಾಗಿರುತ್ತೆ. ಬಿಸಿ ಬಿಸಿ ಅನ್ನಕ್ಕೆ ಈ ಸಾಂಬಾರು ಹಾಕ್ಕೊಂಡು ತಿಂತಾಯಿದ್ರೆ ಕೆಮ್ಮು ನೆಗಡಿ ಮಾಯ, ಬೇಗನೆ ವಾಸಿಯಾಗುತ್ತೆ. ತುಂಬ ಕೆಮ್ಮು ನೆಗಡಿ ಇದ್ದರೆ ಆದಷ್ಟು ಬೇಗ ಕಡಿಮೆ ಆಗುತ್ತೆ. ಗಣಕೆ ಸೊಪ್ಪಿನ ಸಾಂಬಾರು ಬಿಸಿ ಬಿಸಿ ಅನ್ನದ ಜೊತೆ ಸವಿಯಲು ಸಿದ್ಧ. ನೀವು ಸಹ ಟ್ರೈ ಮಾಡಿ ಹೇಗಿತ್ತು ಅಂತ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ. ನನ್ನ ಚಾನಲನ್ನು ಇನ್ನೂ ಯಾರೂ ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹೆಚ್ಚು ಹೆಚ್ಚು ಸಪೋರ್ಟ್ ಮಾಡಿ, ಬೆಳೆಸಿ, ಹರಸಿ, ಹಾರೈಸಿ. ಹೆಚ್ಚು ಹೆಚ್ಚು ವಿಡಿಯೋವನ್ನು ಅಪ್ಲೋಡ್ ಮಾಡೋದಕ್ಕೆ ದಯವಿಟ್ಟು ಪ್ರೋತ್ಸಾಹ ನೀಡಿ. ಶುಭ ದಿನ.